ಅಮ್ಮಿ ಕಾಳಿ ಕಾಳಿ.
ಹಾಂ, ಏನು ಮರಿಯ, ಏನಿದ್ ನಿನ್ನ ಆಸೆ?
ಅಯ್ಯೋ ಬಡ್ಡತ್ತದೆ, ಚುನಾವಣೆಯಲ್ಲಿ ಗೆದ್ಬಿಟ್ಟು ಬಂದೀನಿ ಕಣಮಿ.
ಹಾಂ, ಚುನಾವಣೆಯಲ್ಲಿ ಗೆದ್ದಿದ್ದಿ?
ಕಣಮಿ, ಚುನಾವಣೆಯಲ್ಲಿ ಸತಿ ನಾನು ಜೈಸಾಲಿ ಆಗಿವ್ನಿ.
ಅಯ್ಯೋ, ನನ್ಗೆ ಗೊತ್ತಿತ್ತು ಕಣಪ್ಪ, ನನಗೆ ಗೊತ್ತಿತ್ತು ನನ್ನ ಗಂಡ ಗೆದ್ದೇ ಗೆಲ್ತಾನೆ ಅಂತ ಗೊತ್ತಿತ್ತು ನನಗೆ. ಅಯ್ಯೋ ಕರ್ಗಮ್ಮ, ಬನ್ನಿ ಬನ್ನಿ ಶಿವಮ್ಮಕ್ಕ, ಬೈಲಿ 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 ನೋಡ್ಬಕ್ಕ ನೋಡ್ಬಾ, ನನ್ನ ಗಂಡ ಗೆದ್ಬಿಟ್ಟ ಕಣಕ್ಕ, ಗೆದ್ಬಿಟ್ಟ ನನ್ನ ಗಂಡ. ಓ ಮರಿಯಣ್ಣ, ಓ ಗೆದ್ದೇ ಬಿಟ್ಟಿದ್ಯಲ್ಲಣ್ಣ.
ಮರಿಯಣ್ಣ ಅಂದ್ರೆ ಏನು ಅನ್ಕೊಬಿಟ್ಟಿದ್ದಿ ಶಿವಮ್ಮಕ್ಕ? ನೋಡಕ್ಕ ನೋಡು, ಆ, ಎಲ್ಲ ನನ್ನ ಗೆಲ್ಸ್ಬಿಟ್ರು ಕನಕ. ನನಗೆ ಬೋಧಿಸ್ತಿಂದ ಭಾಳ ಆಸೆ ಹೋಗಿತ್ತು. ಇಪ್ಪತ್ತೈದು ಸತಿ ಸೋತಿದೆ, ಈಗ ಗೆದ್ಬಿಟ್ಟೆ ಕನಕ, ಗೆದ್ಬಿಟ್ಟೆ. ಇನ್ನು ಯಾರು ಹಿಡ್ದಾರ ನನ್ನ, ಯಾರು ಹಿಡಿಯೋಕ್ಕಾಗದು? ನಾನು ನೋಡ್ತೀನಿ ಕನಕ, ಗೆದ್ದೆ ಕನಕ, ಗೆದ್ದೆ.
ಹೆಂಗೋ ಬಿಡೋಣ ಪಾಪ, ನೀನು ಸೋತಿ ಸುಣ್ಣಾಗಿದೆ, ಈ ಬಾರಿ ನಾಳೆ ಗೆದ್ದಲ್ಲ. ಹೆಂಗೋ ಒಳ್ಳೇದಲ್ಲಿ ಎಲ್ರಿಗೂ ಒಳ್ಳೇದು ಕೆಲಸ ಮಾಡ್ಕೊಂಡು ಅಭಿವೃದ್ಧಿ ಪಡಿಸು ನೀನು.
ಹಾಂ ಹ್ಞೂ, ಮಾಡೋಕ್ಕಾಯ್ತದ ಹಾಕಕ್ಕ, ಮಾಡೋಕ್ಕಾಯ್ತದ ಹಾಕು. ಮೊದಲು ನಾನು ಅಭಿವೃದ್ಧಿ ಆಯ್ತೀನಿ, ಆಮೇಲಿಂದ ಗ್ರಾಮ ಅಭಿವೃದ್ಧಿ ಮಾಡ್ತೀನಿ.
ಅಲ್ಲ ಕಣಣ್ಣ, ಗೆಲ್ಲ ಗಂಟವ ಅಭಿವೃದ್ಧಿ ಮಾಡ್ತೀನಿ ಅಭಿವೃದ್ಧಿ ಮಾಡ್ತೀನಿ ಅಂದ್ಬಿಟ್ಟು ಈಗ ನೋಡ್ರಿ ಹಿಂಗಂತಿದ್ದೀರಣ್ಣ.
ಅದನ್ನೇ ಕಣವ, ಮೊದಲು ನಾನು ಅಭಿವೃದ್ಧಿ ಆಗ್ಬೇಡ್ದ? ಇಪ್ಪತ್ತೈದು ಸತಿ ಸೋತಿ ಸುಣ್ಣಾಗಿವ್ನಿ, ನಾ ಕಾಸು ಮಾಡ್ಕೋಬೇಡ್ದ? ಆಮೇಲಿಂದ ಅಭಿವೃದ್ಧಿ ಮಾಡ್ತೀನಿ.
ಉಂಕ ಸುಮ್ಕಿರ್ ಮರೆಯ, ನೀನು ಹೇಳ್ತಾ ಇರೋದು ಸರಿನೇ. ಮೊದಲು ನಾವು ಅಭಿವೃದ್ಧಿ ಆಗೋದು ಕಲಿಬೇಕು. ಅಯ್ಯೋ ನನ್ನ ಗಂಡ, ನನ್ನ ಚಿಂದಂತ ಗಂಡ ಕಣವ, ನಾ ಈ ಥರ ಗೆಲ್ತದೆ ಅಂತ ನನ್ಗೆ ಗೊತ್ತಿದ್ದಿಲ್ಲ. ಹೆಂಗೋ ದೇವರು ಒಳ್ಳೇದು ಮಾಡ್ಬಿಟ್ಟತಾಗೆ.
ಹೆಂಗೋ ಕರಿಮಿ ಕರೀಮಿ ಕರಿ, ಅವರು ಇವ್ರನ್ನ ಕರೆ ತೋರ್ಸು ನನ್ನ.
ಅಯ್ಯೋ ಗೆದ್ದಿರೋದೇ ಉಂಟಂತೆ ಎಲ್ಲರೂ ನೋಡ್ತಾರಕ್ಕ ಸುಮ್ಕಿರ್ ಮರಿಯ, ಎಲ್ಲರೂ ನೋಡ್ತಾರೆ, ಎಲ್ಲರೂ ಗೆಲ್ಲಿ ಅನ್ಬಿಟ್ಟೆ ನಿನ್ಗೆ ಓಟ್ ಹಾಕಿರೋದು. ಒಸಿ ಕುಸಿ ಪಟ್ಟಾರ
ಢಮ್ ಢಮ್.
ಏನವು ಅಷ್ಟೊಂದು ಪಟಾಕಿ ಹೊಡಿತಾರಲ್ಲ ಯಾರ ಕಣೆ?
ನಾನು ಗೆದ್ದಿರೋದಕ್ಕೆ ಹೊಡಿತಿರೋದು ಕಣಮಿ ಪಟಾಕಿಯ. ಎಲ್ಲರೂ ಸಂಭ್ರಮ ಪಡ್ತಾರೆ ಊರಲ್ಲಿ.
ಅಯ್ಯೋ ಮರಯ್ಯ, ಓ ಏನಪ್ಪ ಮರಿಯಣ್ಣ, ವಾರದಲ್ಲ ಲಾಟ್ರಿಯ ಇನ್ನೇನಾಗ್ಬೇಕು ನಿನಗೆ, ಗೆದ್ದೆ ಬಿಟ್ಟಲ್ಲ. ಇಪ್ಪತ್ತ್ಮೂವತ್ತು ಸತಿ ಸೋತಿ ಸುಣ್ಣಾಗಿದೆ, ಈ ಬಾರಿ ನಾಳೆ ಗೆದ್ಬಿಟ್ಟಿದೀಯಲ್ಲ ಬಿಡು. ಮರಿಯಣ್ಣನ್ಗೆ
ಜೈ
ಮರಿಯಣ್ಣನ್ಗೆ ಜೈ, ನಮ್ಮೂರ ಕರುಣಾಪತಿಗೆ, ನಮ್ಮೂರ ಮೀರನಿಗೆ.
ಜೈ ಜೈ ಜೈ. ನೋಡಮ್ಮ, ನಾನು ಗೆದ್ದೆ ಬಿಟ್ಟೆ ಕಣಮ್ಮ. ಹೆಂಗೋ ಸೋತಿ ಸುಣ್ಣಾಗ ಹೋಗಿದೆ, ಗೆದ್ಬಿಟ್ಟೆ. ಸೋಲ್ಸಕ್ಕಾಯ್ತಾ ಬುಂಡಿ ಎಳಿಮಯ್ಯ? ಅಲ್ಲ, ನಾನು ಇರೋದ್ವಾಗ ನಿನ್ ಸವಳೆ ನೋಡಮ್ಮ, ಎಷ್ಟು ದಕ್ಷತಿರ್ಬೇಕು, ಯಾವ ಥರ ದಕ್ಷತಿರ್ಬೇಕು ನೋಡು. ಅದು ಹೆಂಗೆ ನಿನ್ಸಿದ್ಲು? ನಾನು ಹೇಳ್ದೆ, ನಾನು ಇರೋದ್ವಾಗ ನಿಂತ್ಕೊಂಡ್ರು ಸೋತಿ ಸುಣ್ಣ ಆಯ್ತಾನೆ, ಏನು ಮಾಡಕ್ಕೆ ನಿನ್ಸಿಯೇ, ಸುಮ್ಮನೆ ಇರು, ನಾವು ಬೇರೆ ನೀನು ಬೇರೆಯಾ, ನಾವೆಲ್ಲ ಒಂದು ಮನೆ ಜನ ಅಲ್ವಾ ಅಂತವ ಅಷ್ಟು ಹೇಳಿದ್ರು ನನ್ನ ಮಾತ ಕೇಳ್ದಾನೆ ತಿಕ್ಸಿಟ್ಕೊಂಡು ಇವಳು ನಿನ್ಸುದ್ಲಲ್ಲ ಅಳಿಮೈನ. ಇವತ್ತು ಗೆಲ್ಸ್ಕೊಳಕ್ಕೆ ಆಯ್ತಾ ಕರ್ಗಮ್ಮ, ಹೇಳು ನೀನೇ. ಅದಕ್ಕೆ ಕಣವ ಹಿರೀಕರು ಯಾಕೆ ಹೇಳೋರು ಏನು ಎಂತು ಅಂದ್ಬಿಟ್ಟು ಹೊಸಿ ಅರ್ಥ ಮಾಡ್ಕೋಬೇಕು ಅನ್ನೋದು. ದುರಾಂಕಾರದಲ್ಲಿ ಸಾಯ್ತಾಳೆ, ದುರಾಂಕಾರದಲ್ಲಿ. ಇನ್ಮೇಲೆ ನಾನು ಏನು ಅಂತ ತೋರಿಸ್ತೀನಿ. ಏನು ಓ ನನಗೆ ಬೆಲೆನೇ ಇದ್ದಿದ್ದಿಲ್ಲ ಕಣ್ಣು ಕರ್ಗಮ್ಮ, ಈಗ ನೋಡ್ಕೋ ನನ್ನ ಊರಲ್ಲಿ ನಾನು ಯಾವ ಥರ ಆಡಳಿತ ಮಾಡಿ ಯಾವ ಥರ ಇರ್ತೀನಿ ಅಂದ್ಬಿಟ್ಟು ನೀನೇ ನೋಡ್ತೀಯಲ್ಲ ಕಣ್ಣಲ್ಲಿ ನೋಡಮ್ಮ. ಓ ಏನು ನಮ್ಮ ಮನೇಲೇ ಆಗ್ಬೇಕು ಅನ್ನಂಗೆ ಅಳಿಮೈ ನಿನ್ಸಿದ್ಲು, ಮಗ ಬೇಡ ಅಂದ್ಬಿಟ್ಟಂತೆ. ಅಷ್ಟು ಅಳಿಮೈನ ಪೂಸಿ ಮಾಡಿ ನಿನ್ಸವಳೆ. ಗೆಲ್ಸ್ಕೊಳಕ್ಕಾಯ್ತಾ? ಗೆಲ್ಸ್ಕೊಳಕ್ಕಾಯ್ತಮ್ಮ? ಜನಗಳು ನನಗೆ ಮೋಸ ಮಾಡಾರ? ನನ್ನ ಮೇಲೆ ಪ್ರಾಣನೇ ಇಟ್ಕೊಂಡು ಕೂತವ್ರೆ, ಅದಕ್ಕೆ ನಾನು ಗೆಲ್ಸಿದ್ರು. ಇನ್ನೇನು?
ಇಟ್ಟಾಕ ಬಿಡು ಮಗ, ಒಳ್ಳೆ ಮರಿಯಣ್ಣ ಒಳ್ಳೇದು ಮಾಡ್ತಾನೆ ಅನ್ನೋದ್ಕಲ್ವಾ ಜನಗಳು ನಂಬಿಕೆ ಇಟ್ಟು ನಿನ್ಗೆ ಓಟ್ ಹಾಕಿರೋದು. ಅದ್ರ ತಕ್ಕನಾಗಿ ಕೆಲಸ ಮಾಡಿ ನೀನು ಅಭಿವೃದ್ಧಿ ಮಾಡಬೇಕು ಗ್ರಾಮವ, ಸರಿಯಾ? ಗ್ರಾಮಕ್ಕೆ ಅಭಿವೃದ್ಧಿ ಮಾಡು, ಒಳ್ಳೇದಾಯ್ತದೆ. ಇನ್ನೇನಪ್ಪ, ಇನ್ನೇನಾಗಬೇಕು ನಿನಗೆ? ಕೆಲಸ ಮಾಡಿ ತೋರಿಸು ನೀನು, ಒಳ್ಳೆ ಕೆಲಸಗಾರ ಅನ್ನೋದನ್ನ ನಿನ್ನ ಕೆಲಸ ಮಾಡಿ ತೋರ್ಸು ಮಗ.
ಮಾಡ್ತೀನಿ ಕಣಮ್ಮ, ನೋಡ್ಕಮ್ಮ. ಮೊದಲು ನಾನು ಅಭಿವೃದ್ಧಿ ಮಾಡ್ಕೋಬೇಡ್ದ? ನಾನು ಇಪ್ಪತ್ತೈದು ಸತಿ ಹೋಟೆಲ್ಲಿ ಸೋತಿ ಸುಣ್ಣಾಗಿನಿ. ನನ್ನ ಜೊತೆ ನಾನು ಅಭಿವೃದ್ಧಿ ಮಾಡ್ಕೋತೀನಿ, ಗ್ರಾಮನ ಅಭಿವೃದ್ಧಿ ಮಾಡ್ತೀನಿ. ಇನ್ನೇನಮ್ಮ?
ಉಂಕನ್ ಬಿಡು ಮಗ, ಉಂಕನ್ ಬಿಡು. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಗಂಡ ಏನು ಚೆಂದ ಕಂಡನ್ ಕರ್ಗಮ್ಮ. ಆ ಹೂನಾರಕ್ಕೂ ಆ ಕನ್ನಡಕ್ಕೂ ಆ ಮೀಸ್ಕು ಆ ನಗ್ಗು ಹೆಂಗ್ ಕಂಡನು ನೋಡ್ ಕರ್ಗಮ್ಮ. ಈಗ ಒಂದು ಮತ್ತರ ಒಂದು ಕಳೆ ಬಂದ್ಬಿಡ್ತು ಕನ್ನಡ ಕಣಮ್ಮ. ಯಾವ ಥರ ಕಂಡನಮ್ಮ, ರಾಜ ರಾಜ ಕಣಂಗೆ ನನ್ನ ಗಂಡ. ಉಂಕನ್ ಬಿಡವ್ವ, ನಿನ್ ಗಂಡ ರಾಜ್ಕುಮಾರ ಕಂತೆ. ಹೆಂಗೋ ಒಳ್ಳೇದಾಲಿ ಕಣವ, ಹೆಂಗೋ ಒಳ್ಳೇದಾಲಿ. ಹೋಯ್ತೀವಿ.
ಇಲ್ಲಿಗೆ ಬಂದ್ಬಿಡ್ರಮ್ಮ, ಒಬ್ಬಿಟ್ಟು ಊಟ ಮಾಡಿಸ್ತೀನಿ. ಇಲ್ಲಿಗೆ ಬಂದ್ಬಿಡು ಶಿವಮಕ್ಕ, ನೀನು ಬಕ್ಕ.
ಬತ್ತೀನಿ ಹಾಕಣ, ಬತ್ತೀನಿ ಹಾಕು.
ಹ್ಞೂ ಸರಿ ಕನಕ, ಆಯಿತು ಹೋಗಿ.
ಯಾರೇ ಹೋಗಿ ಅಂತ ನೀವು ಅಡ್ಗೆ ಕಳ್ಸ್ಬಿಟ್ಟನು. ಹೆಂಗೋ ಕಣ್ ಮರಿಯ, ಗೆದ್ದಿದ್ದು ಗೆದ್ದಿದಿ, ಆ ಕೆಲಸ ಮಾಡ್ತೀನಿ ಈ ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲನೂ ಬಡ್ದು ಬಾಯಿಗೆ ಹಾಕಬಿಡದ ಇನ್ನೇನು.
ಇನ್ನೇನು ಸುಮ್ಕಿರಮಿ, ಈಗ ನಾನು ಗೆಲ್ಸಾರು ತಾನೇ ನೋಡ್ಕೊ. ಇನ್ಮೇಲೆ ನಾನು ಯಾವ ಥರ ದುಡ್ಡು ಕಾಸು ಸಂಪಾದನೆ ಮಾಡಿ ಯಾವ ಥರ ಬದುಕಾಡ್ತೀನಿ ಅಂತ. ಆ ಬುಂಡಿ ಮನೆ ಏನಿದದು ಅವ್ರಿಗಿಂತ ರಾಪ್ನಷ್ಟು ನಾನು ಸಂಪಾದನೆ ಮಾಡಿ ತೋರಿಸ್ಲಿಲ್ಲ ಅಂದರೆ ನನ್ನ ಹೆಸರು ಮರಿ ಅಣ್ಣನೇ ಅಲ್ಲ ಕಣಮಿ. ಅಚ್ಚುಕಟ್ಟಾಗಿ ಇನ್ಮೇಲೆ ಈ ಸೀರೆ ಗೀರೆನ ಬಿಚ್ಚಿ ಎಸ್ಬಿಟ್ಟು ರೇಷ್ಮೆ ಸೀರೆ ರೇಷ್ಮೆ ಸೀರೆ ಉಟ್ಕೊಂಡಿರೋ ನೀನು ರಾಣಿ ಥರ. ಎಲ್ಲೂ ಕೆಲಸ ಪಾಸಕ್ಕೆ ಎಲ್ಲೂ ಹೋಗ್ಬೇಡ ನೀನು, ಸರಿಯಾ?
ಸರಿ ಸರಿ ಕಣ್ಮರಿಯ, ಆಯಿತು. ಅಯ್ಯೋ ಹೆಂಗೋ ನನ್ನ ಮಾರ ಅದನ್ನ ಕಾಣ್ತೀಯಲ್ಲ ಮರಿಯ ನೀನು, ನನ್ನ ಚಿಂದ ಕಾಣ್ತೀಯಲ್ಲ ಮರಿಯ ನೀನು. ಅದಕ್ಕೆ ಕಣ್ಮರಿಯ, ದೇವರು ನಮಗೆ ಮೋಸ ಮಾಡಕ್ಕಿಲ್ಲ. ನೀನು ಹೇಳಂಗೆ ನಾನು ಬೇಡ ಅಂತಿದ್ದೆ ನಿಂತ್ಕೊಬೇಡ ಅಂತ ನೋಡು, ದೇವರು ಮೋಸ ಮಾಡೋದ್ನ ಇವತ್ತು ಯಾವ ಥರ ಆಯಿತು ಅಂತ, ಯಾವ ಥರ ಗೆದ್ದೆ.
ನನಗೆ ನಂಬಿಕೆ ಆಯ್ತು ಕಂದ್ಬಿಡಮಿ, ನಾನು ಗೆದ್ದೇ ಗೆಲ್ತೀನಿ ಅನ್ನೋ ನಂಬಿಕೆ ನನಗಿತ್ತು. ಬರೀ ಅಣ್ಣಂಗೆ ಬರೀ ಅಣ್ಣಂಗೆ ಬರೀ ಅಣ್ಣಂಗೆ ಮರಿ ಅಣ್ಣಂಗೆ.
ಜೈ ಜೈ ಜೈ. ಅದಕ್ಕೆ ಅದಕ್ಕೆ ಅದಕ್ಕೆ
ಮರಿ ಅಣ್ಣಂಗೆ ಜೈ, ಮರಿ ಅಣ್ಣಂಗೆ ಜೈ.
ಏಯ್ ಹೇಳು ಮ್ಯಾಕೆ ತಿರ್ಕೊಂಡ್ ಕನ್ಸ್ ಕಾಣ್ಕೊಂಬಂಗಿದೀಯಾ ನೀನು? ಯೋಗ್ಯತೆಗೆ ಎಷ್ಟು ಬೆಂಕಿ ಕಾಯಿ ಇದ್ದಳ ಮ್ಯಾಕೆ? ಮುಂಡೆ ಮಗನೇ, ನಾನು ಬೇಡ ಬೇಡ ಸುಮ್ಕಿರು, ಬೇಡ ನಿಂತ್ಕೊಬೇಡ ನೀನು ಚುನಾವಣೆಗೆ, ನಿನ್ಗೆ ಯಾರು ಓಟ್ ಹಾಕೋದು ನಿನ್ನ ಮಕ್ಕೆ? ಸುಮ್ಮನಿರೋ ಮುಂಡೆ ಮಗನೇ ಅಂತ ಎಷ್ಟು ಹೇಳಿದ್ರು ಕೇಳ್ದಾನೆ ನೀನು. ನಿಂತ್ಕೊತೀನಿ ನಿಂತ್ಕೊತೀನಿ ಗೆದ್ದೆ ಗೆಲ್ತೀನಿ ಅಂದ್ಬಿಟ್ಟು ಇದ್ದಿದ್ದೊಂಚೂರು ಮಾನ ಮರೋದೆ ಅದನ್ನು ಕಳ್ಕೊಂಡಲ್ಲ ಮುಂಡೆ ಮಗನೇ. ಹೇಳ ಮ್ಯಾಕೆ, ಹೇಳು.
ಅಯ್ಯೋ ಸುಮ್ಮನಿರ್ಲೇ.
ಅಯ್ಯೋ ಹೇಳಿಲ್ಲ ನೀನು, ಎದಳಿಲಿ.
ಅಯ್ಯೋ ಕನ್ಸ ಇದು ಮಮ್ಮಿ. ಮತ್ತೆ ನಾನು ಚುನಾವಣೆಯಲ್ಲಿ ಗೆದ್ಬಿಟ್ಟಿದ್ದೆ ಕಣಮಿ, ಗೆದ್ಬಿಟ್ಟಿದೆ.
ನೀನು ಬಾಯಲ್ಲಿ ಮುನ್ನಾಕ ಏನು ಗೆದ್ದೀಯ ನೀನು? ಆಲೇ ಸೋಮಪ್ಪ ಗೆದ್ದಾಗಿದ್ದದಂತೆ ಎಲ್ರೂ ಅವನಿಗೆ ಹಾರ ಹಾಕೊಂಡು ಅವ್ರ ಮನೆ ತಕ್ಕ ಕರ್ಕ ಹೋಯ್ತಾ ಕೂತವ್ರೆ. ನೀನಿನ್ನು ತಿರ್ಕೊಂಡ್ ಕನ್ಸ್ಕೊಂತ ಕುಂತಿದೀಯಾ? ನಾನು ಬಡ್ಕಂಡೆ ಬೇಡ ಬೇಡ ಅಂತ.
ಏನಮ್ಮಿ ಏನಮ್ಮಿ ಹೇಳ್ತಾ ಇದ್ದೀನಿ ನೀನು?
ಏನ್ ಹೇಳ್ತಾ ಇದ್ದಾನು? ಹೇಳ್ತಾರ ಅರ್ಥ ಆಯ್ಕಿಲ್ವಾ? ಸೋಮಣ್ಣ ಗೆದ್ದವನೇ.
ಹಾಂ, ಸೋಮಣ್ಣ ಗೆದ್ಬಿಟ್ನ? ಅಯ್ಯೋ ದೇವ್ರೇ, ಅಯ್ಯೋ ಜನಗಳಿಗೆ ಮೋಸ ಮಾಡ್ತಾರೆ ಅಂತ ಅನ್ಕೊಂಡಿದ್ದಿಲ್ಲ ಕಣಪ್ಪ. ನನ್ನ ಆಯ್ಕೆ ಮಾಡೇ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಅಯ್ಯೋ ಹೆಂಗೆ ಮಾಡ್ಬಿಟ್ರು ನೋಡು. ಅಯ್ಯೋ ಸಾಯ ಹೊತ್ಕೊಂದ್ಸತಿನಾರೇ ನಾನು ಚುನಾವಣೆ ಗೆಲ್ಬೇಕು ಅಂತ ಎಷ್ಟು ಕನ್ಸ್ಕೊಂಡಿನೋ ಎಲ್ಲ ನಿರಾಸೆ ಆಗೋಯ್ತಲ್ಲ ಮೀ ಕಾಳಿ.
ಅನ್ಕಂಡೆ ಚುನಾವಣೆ ದಿವಸ ನಿನ್ನ ಮಗ ನೋಡ್ಕೊಂಡು ನಾನು ಬೇಡ್ಕೊಂಡ್ರೆ ಯಾರು ಹಾಕೋರು ನನ್ನ ಗ್ಯಾರಂಟಿ ಸೋಲದೆ ಅಂತ ಅನ್ಕಂಡೆ ಅವತ್ತೆಯ. ಹಂಗೆ ಸೋತ್ಬಿಟ್ಟೆ ನೋಡು ಮತ್ತೆ.
ಅಯ್ಯೋ ನೀನು ತೀರ್ಕೆ ಬಾಯ್ ಮುನ್ನಾಕ ಅಲ್ಲ, ನನ್ನ ಮೇಕೆ ಕೇಳಿಲ್ಲ ನೀನು ತಿಕ್ಕ ನಿನಗೆ ಬಿಟ್ರೆ ಹಂಗ್ ಬಿಡ್ತೀನಿ ಗೊತ್ತಿಲ್ಲ. ಎಷ್ಟು ಮಟ್ಟಿಗೆ ಹೇಳ್ತಾವ್ ನೋಡು ಇವನಿಗೆ ಜನ ಮನೆತಾವು ಅಚ್ಚುಕಟ್ಟಾಗಿ ಒಳ್ಳೇದು ಅನ್ಸ್ಕೊಂಡು ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡಿದ್ದಿದ್ರು ನಿನ್ನೆ ಗೆಲ್ಸಕ್ಕೆ ಅಂತಿದ್ರು. ನೀನು ಚಂಗ್ಲಾಟ ಕಂಡೆ ಅವ್ನು ಗೆಲ್ಸಿಲ್ಲಕನ್ ಹೇಳು. ಓ ನನಗೆ ಬೈತ ನನಗೆ. ಸರಿ ನಾನೇನು ಮಾಡಿದೆ, ನನ್ನ ಮಕ್ಕ ನೋಡ್ಕೊಂಡು ಹೋದ್ರೆ ನನಗೆ ಓಟ್ ಹಾಕ್ಬೇಡಿ ಅಂತ ಮಕ್ಕಳಿಂದ ಹೇಳ್ಕೊ ಬಂದ. ಈಗ ಬೊಗಳ್ತಿಯಲ್ಲ ನಿನ್ಗೆ ಉದ್ಧಾರ ಅದಿ ನೀನು, ಅದಕ್ಕೆ ತಾನೇ ಸೋತಿ ಸುಣ್ಣಾಗಿರೋದು ನೀನು. ನಾನು ಬಡ್ಕೊಂಡೆ ಬೇಡಕನ್ ಮರೆಯ ಮುಚ್ಕೊಂಡು ಸುಮ್ಕಿರ್, ನಿನ್ನ ಮಕ್ಕೆ ಯಾರು ಓಟ್ ಹಾಕರು? ಹಾಂ ನೀನು ನೀನು ಮಾಡ್ಬಾರ್ದು ಕೆಲಸ ಮಾಡ್ಕೊಂಡು ಹೆಂಗಸ್ರುಗಳು ಕೆದಿಕೊಂಡು ನಿಂತಿರೋ ನಿನ್ನ ಮಗ ನನ್ನ ಮಗನಿಗೆ ನಿನ್ಗೆ ಯಾರು ಓಟ್ ಹಾಕೋರು ಅಂತ ನಾನು ಬಡ್ಕೊಳ್ಳಿಲ್ವ? ಅಷ್ಟು ಹೇಳಿದ್ರು ನನ್ನ ಮಾತನ್ನು ಕೇಳ್ದಂಗೆ ಹೋಗ್ಬಿಟ್ಟು ಚುನಾವಣೆ ನಿಂತ್ಕೊಂಡು ಸೋತಿ ಸುಣ್ಣಾಗಿ ಬಂದಿರೋದಲ್ದಾನೆ ಬೊಗಳ್ತಾನೆ ನನ್ನ ಮೇಕೆ. ನನ್ನ ಮೇಲೆ ಅನ್ಯಾಯ ಹೇಳಿದ್ರು ನೀನು ಉದ್ಧಾರ ಅದೀಯಾ? ಉದ್ಧಾರ ಅದಿಲ್ಲ ಮುಂಡೆ ಮಗನೇ ನೀನು, ಯಾಕ್ಲ ನನ್ನ ಮೇಲೆ ಎಳಿಯ ನೀನು? ಓ ಪರವಾಗಿಲ್ವ ಸುಮಾರಾಗಿ ಹೇಳ್ತಾನೆ ಇವನುವೇ.
ಹೋಗಮೀಗ ಹೋಗಮಿ, ನನಗೆ ಜೀವದಾಗ ಆಯ್ತಾ ಕೂತದೆ, ಇವಳು ಬೇರೆ ವಟ ವಟ ಅಂತ ತಲೆ ತಿಂತಾಳೆ. ಹೋಗಾಯ್ತು, ಇನ್ನೇನತ್ತಾಗ ಮುಗ್ದೋಯ್ತಲ್ಲ.
ಹಾಂ ಗೆದ್ಬಿಟ್ಟಿನಿ ಅನ್ಕೊಂಬಿಟ್ಟಿದೇನೋ, ತಿರ್ಕೊಂಡ್ ಕನ್ಸ್ಕಂತ ಕುಂತಿದೇನೋ. ಆ ಸುಲಭ ಗೆದ್ಬಿಡಕ್ಕೆ ಒಳ್ಳೆತನ ಇದ್ದಿ, ಅಭಿವೃದ್ಧಿ ಕೆಲಸ ಮಾಡುವೆ ನೀನು. ಹಾಂ ಮಾಡ್ಬಾರ್ದು ಕೆಲಸ ಮಾಡಕ್ಕೋದ್ರೆ ಯಾರು ಗೆಲ್ಸಾರು? ಸರಿಯಾಗಿ ಮಾಡಬೇಕನ್ಬಿಟ್ಟು ನಿನ್ಗೆ. ಎದು ಬಾ ಇಟ್ಟು ಮಾಡಿ ಉಣ್ಣು.
ಅಯ್ಯೋ ಅಯ್ಯೋ, ನಿಮ್ಮ ನಂಬಿದ್ಕೆ ನನಗೆ ಹಿಂಗೆ ಮೋಸ ಮಾಡಿಬಿಟ್ರಲ್ಲ ಸರಿಯಾ? ಆ ಸೋಮಪ್ಪನಿಗೆ ಏನು ನೋಡಿ ಮೊದಲು ಓಟ್ ಹಾಕಿದ್ದೀರಿ? ನನ್ನ ನಾನು ಚೆನ್ನಾಗಿದ್ದಿಲ್ವ? ನಾನು ಯಾಕೆ ನಾನು ನೋಡ್ಕೊಂಡು ಓಟ್ ಹಾಕಿದ್ರೆ ನೀವು ಈ ಥರ ಮೋಸ ಮಾಡ್ತಿದ್ದೀರಿ ಅಂತ ಅನ್ಕೊಂಡಿದ್ದಿಲ್ಲ. ನಾನು ಗೆದ್ದೇ ಗೆಲ್ತೀನಿ ಅಂತ ಅನ್ಕೊಂಡು ಎಷ್ಟು ನೆಮ್ಮದಿಯಾಗಿ ನಿದ್ದೆ ಮಾಡ್ತಿದ್ನೋ. ಅಯ್ಯೋ ಯಾಕ್ರಪ್ಪ, ಯಾಕೆ ನನಗೆ ಓಟ್ ಹಾಕಿಲ್ಲ ನೀವು? ಹಾಂ, ನಾನು ಏನು ಮೋಸ ಅನ್ಯಾಯ ಮಾಡಿದೆ ಹೇಳಿ? ನಾನು ನನಗೆ ಓಟ್ ಹಾಕಿ ಇವ್ರು ಕೆಲಸ ಗೆಲ್ಸ್ತಾರೆ ಅಂತ ಅನ್ಕೊಂಡಿದ್ದೆ. ನನಗೆ ಯಾಕೆ ನೀವು ಓಟ್ ಹಾಕಿಲ್ಲ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ? ಅದನ್ನಾರು ಮಾಡಿ, ಓಟ್ನಾರು ಹಾಕ್ನಿ, ನಾನು ಗೆಲ್ಸ್ನಿಲ್ಲ, ಇಷ್ಟನಾರು ಮಾಡಿ. ಹಂಗೆ ವೀಡಿಯೋ ಹೆಂಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.